ಸೋಮೇಶ್ವರ ಪುರಸಭಾ ವ್ಯಾಪ್ತಿದ ಉಚ್ಚಿಲ ಪರಿಸರಡ್ ರಾಷ್ಟ್ರೀಯ ಹೆದ್ದಾರಿ 66 ಟ್ಯಾಂಕರ್ ಒಂಜೆಟ್ ಅನಿಲ ಸೋರಿಕೆ ಆದ್ ಟ್ಯಾಂಕರ್ನ ಬರಿಕು ಉಂತಾದ್ ಹೈಡ್ರೋಕ್ಲೋರಿಕ್ ಆಸಿಡ್ ಸ್ಥಳಾಂತರಿಸಾವನ ಒಟ್ಟೊಟ್ಟಿಗೆ ಹೆದ್ದಾರಿದ ಸುಗಮ ಸಂಚಾರ ವ್ಯವಸ್ಥೆಗೆ ತೊಂದರೆ ಆವೊಂದಿಲಕ ತೂವನ್ನ ಘಟನೆ ಸೋಮವಾರ ಮಧ್ಯಾಹ್ನದ ವರದಿ ಆತನು.
ಕಾರವಾರರ್ದು ಕೇರಳದ ಕೊಚ್ಚಿಗ್ ಹೈಡ್ರೋಕ್ಲೋರಿಕ್ ಆಸಿಡ್ ಸಾಗಾಟ ಮಲ್ದೊಂದಿತ್ತಿನ ಟ್ಯಾಂಕರ್ಡ್ ತಾಂತ್ರಿಕ ದೋಷಡ್ ರಾಷ್ಟ್ರೀಯ ಹೆದ್ದಾರಿ ಅಶ್ವತ್ಥಾಜೆಟ್ ಸೋಮೇಶ್ವರ ಪುರಸಭಾ ವ್ಯಾಪ್ತಿದ ಉಚ್ಚಿಲ ಪರಿಸರಡ್ ಗ್ಯಾಸ್ ಸೋರಿಕೆ ತೋಜಿದು ಬತ್ತಂಡು. ಟ್ಯಾಂಕರ್ ಚಾಲಕೆ ಇಂದೆನು ಗಮನಿಸಾದ್ ಹೆದ್ದಾರಿ ಬರಿಟ್ ಟ್ಯಾಂಕರ್ನು ಉಂತಾದಾನಗ ಸ್ಥಳೀಯರು ಇಂದೆನು ಗಮನಿಸಾದ್ ತಕ್ಷಣ ಉಳ್ಳಾಲ ಪೊಲೀಸರಿಗೆ ವಿಷಯ ತಿಳಿಪಾಯರು. ಆಸಿಡ್ ಸೋರಿಕೆಡ್ ಉಸಿರಾಟಗ್ ತೊಂದರೆ ಆಪುನ ಸಾಧ್ಯತೆ ಇತ್ತದು ಅಗ್ನಿಶಾಮಕ ದಳ, ಎಸ್ಡಿಆರ್ಎಫ್, ವಿಪತ್ತು ನಿರ್ವಹಣಾ ತಂಡ, ಎಂಸಿಎಫ್, ಬಿಎಸ್ಎಫ್ ತಂಡಲದ ಪರಿಣಿತರು ಜಾಗೆಗೆ ಬತ್ತದು ಸುರಕ್ಷತಾ ಕ್ರಮಲೆನ್ ದೆತೊಂಡೆರು. ಉಚ್ಚಿಲದ ನಿರ್ಮಾಣ ಹಂತಡು ಉಪ್ಪುನ ಎಂಆರ್ಪಿಎಲ್ ಪೆಟ್ರೋಲ್ ಬಂಕ್ದ ಮಲ್ಲ ಜಾಗೆಡ್ ಟ್ಯಾಂಕರ್ನು ಉಂತಾದ್ ಅನಿಲ ಸೋರಿಕೆ ಜಾಗೆಗ್ ಎಂಸಿಲ್ ಅಂಟಿಸಾದ್ ತಡೆಯರೆ ಪ್ರಯತ್ನ ಬತ್ತಂಡಲ ಸೋರಿಕೆ ದುಂಬರಿಂಡು. ತಕ್ಷಣ ಹೈಡ್ರೋಕ್ಲೋರಿಕ್ ಆಸಿಡ್ನು ಟ್ಯಾಂಕರ್ ಸ್ಥಳಾಂತರ ಮಲ್ಪನ ಬೇಲೆ ಸುರು ಮಲ್ತೇರು. ಟ್ಯಾಂಕರ್ಡ್ ಒಟ್ಟು 33,000 ಲೀಟರ್ ಹೈಡ್ರೋಕ್ಲೋರಿಕ್ ಆಸಿಡ್ ಇತ್ತದು ರಾತ್ರಿ ಮುಟ್ಟಲ ಇಂದೆನು ಸ್ಥಳಾಂತರಿಸಾವನ ಬೇಲೆ ದುಂಬರಿಂಡು. ಉಳ್ಳಾಲ ಬೊಕ್ಕ ಸಂಚಾರಿ ಪೊಲೀಸರು ಜಾಗೆಡಿತ್ತದು ಹೆದ್ದಾರಿ ಸಂಚಾರಗ್ ತೊಂದರೆ ಆವಂದಿಲಕ ತೂವೊಂಡೇರು. ಉಳ್ಳಾಲ ತಾಲೂಕು ತಹಶೀಲ್ದಾರ್ ಪುಟ್ಟರಾಜು ಬೊಕ್ಕ ಸೋಮೇಶ್ವರ ಪುರಸಭಾ ಉಪಾಧ್ಯಕ್ಷರು ರವಿಶಂಕರ್ ಸೋಮೇಶ್ವರ ಇನ್ನತ ಬಗೆಟ್ ಮಾಹಿತಿ ಕೊರಿಯರು.
ಈ ಪ್ರದೇಶದಲ್ಲಿ ಒಂದು ಸುಮಾರು 12 ಸಮಯಕ್ಕೆ ರಾಸಾಯನಿಕವನ್ನು ತುಂಬಿಸಿಕೊಳ್ಳುವಂಥ ಟ್ಯಾಂಕರ್, ನಮ್ಮ ಕಾರವಾರದಿಂದ ಕೊಚ್ಚಿಗೆ ಹೋಗುವಂಥ ಟ್ಯಾಂಕರ್ ನಮ್ಮ ಉಚ್ಚಿಲ ಪ್ರದೇಶದಲ್ಲಿ ಸಣ್ಣ ಅದಕ್ಕೇನು ಡ್ಯಾಮೇಜ್ ಆಗಿ ರಾಸಾಯನಿಕ ಸೋರುವಂಥ ವ್ಯವಸ್ಥೆ ಆಗಿತ್ತು. ಸ್ಥಳೀಯರಲ್ಲಿ ನೋಡಿದ ಕೂಡಲೇ ಅದನ್ನು ಅದರ ಡ್ರೈವರ್ಗೆ ತಿಳಿಸಿ ಸ್ವಲ್ಪ ಮುಂದಕ್ಕೆ ಯಾರೇ ಅಲ್ಲಿ ಸಾರ್ವಜನಿಕ ಮನೆಗಳಿಲ್ಲದಂತಹ ಪ್ರದೇಶದಲ್ಲಿ ಅದನ್ನು ತಾತ್ಕಾಲಿಕ ನಿಲ್ಲಿಸಿ ಸೂಕ್ತ ಅಧಿಕಾರಿಗಳಿಗೆ, ಸೋಮೇಶ್ವರ ಪುರಸಭೆಗೆ, ಅದೇ ರೀತಿ ಪೊಲೀಸ್ ಇಲಾಖೆಗೆ, ತಹಶೀಲ್ದಾರಿಗೆ, VN ಅವರಿಗೆ, ಅದೇ ರೀತಿ SDRF ತಂಡ ಹಾಗೂ MRFನವರಿಗೆ ತುರ್ತಾಗಿ ಅವರಿಗೆ ಮಾಹಿತಿಯನ್ನು ನೀಡಿ ಕೂಡಲೇ ಅವರು ಸಂದರ್ಭಕ್ಕೆ ಸರಿಯಾಗಿ ಇಲ್ಲಿ ಬಂದು ಅದನ್ನಕ್ಕೆ ತಾತ್ಕಾಲಿಕ ಆ ಕೆಮಿಕಲಿನ ಸೋರಿಕೆ ಆದರೆ ಅದನ್ನು ನಿಲುಗಡೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ತಿಳಿಸಿದ ಹಾಗೆ ಆ ರಾಸಾಯನಿಕ ಏನು ಅಷ್ಟೇನು ವಿಷಯುಕ್ತವಲ್ಲ, ಆದರೆ ಬೆಂಕಿ ಹೊತ್ತು ಹತ್ಕೊಳ್ಳೋ ಸಾಧ್ಯತೆಗಳು ಇಲ್ಲ ಅಂತ ತಿಳಿಸಿದ್ದಾರೆ. ಸ್ವಲ್ಪ ನಮಗೆಲ್ಲ ಸ್ವಲ್ಪ ಸಮಾಧಾನಕರ. ಆದರೂ ಆ ಕೆಮಿಕಲ್ ಸಾರ್ವಜನಿಕರಿಗೆ ಅದರ ಹತ್ತಿರ ಬಂದಲ್ಲೇ ಅದು ತುಂಬ ಹಾನಿ ಉಂಟು ಮಾಡ್ತಂತ ಮಾಹಿತಿ ನೀಡಿದ್ದಾರೆ. ಈಗಾಗಲೇ MRF MCF ಕಡೆಯಿಂದ MRFನವರು ಬೇರೆ ಟ್ಯಾಂಕರ್ನ ತರಿಸಿ ಇದರಲ್ಲಿರುವಂಥ ಕೆಮಿಕಲನ್ನು ಅದಕ್ಕೆ ವರ್ಗಾಯಿಸಿ ಸೂಕ್ತವಾದ ವ್ಯವಸ್ಥೆಯನ್ನು ಮಾಡುವಂಥ ರೀತಿಯಲ್ಲಿ ಪರಿಶ್ರಮ ಪಡ್ತಾ ಇದ್ದಾರೆ. ಮುಖ್ಯವಾಗಿ ಪೊಲೀಸ್ ಇಲಾಖೆಯವರು ಸಾಧಾರಣ ಮಧ್ಯಾಹ್ನದಿಂದ ನಿರಂತರವಾಗಿ ಇಲ್ಲಿ ಇದ್ದುಕೊಂಡು ಅದನ್ನು ವ್ಯವಸ್ಥೆ ನೋಡ್ಕೊಳ್ತಿದ್ದಾರೆ. ಅದೇ ರೀತಿ MRF, MCFನವರು, MRPLನವರು, ಅದೇ ರೀತಿ SDRFನ ತಂಡದವರು ಪೂರ್ತಿಯಾಗಿ ಇಲ್ಲಿ ಇದ್ದುಕೊಂಡು ಯಾವುದೇ ಅಪಾಯ ಆಗದ ರೀತಿಯಲ್ಲಿ ತುಂಬ ಶ್ರಮವನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಪುಟ್ಟರಾಜ್ ಅವರು, ಅವರು, ಎಲ್ಲ ಅಧಿಕಾರಿಗಳು ಕೂಡ, ಪುರಸಭೆ ಅಧಿಕಾರಿಗಳು ಇದ್ದುಕೊಂಡು ಸಂಪೂರ್ಣವಾದ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸಾರ್ವಜನಿಕರು ಕೂಡ ನಮಗೆ ಸಾಕಷ್ಟು ಅದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದೇ ಯಾವುದೇ ಹಾನಿ ಕೂಡ ಆಗುವಲ್ಲ ಅಂತ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಅದನ್ನು ವರ್ಗಾಯಿಸುವಂಥ ಕೆಲಸವನ್ನು ಆಗ್ತದೆ. ನಮಸ್ಕಾರ.
ಟ್ಯಾಂಕರ್ ಇದು ಕಾರವಾರದಿಂದ ಕೊಚ್ಚಿಗೆ ಹೋಗ್ತಿರ್ತಕ್ಕಂಥ ಲಾರಿ. ಈ ಲಾರಿ ಹಿಂದೆ ಸೋರಿಕೆ, ಈ ಆ್ಯಸಿಡ್ ಸೋರಿಕೆ ಆಗ್ತಿರೋದ್ರಿಂದ ಈಗ ನಾವು ಉಚ್ಚಿಲದಿಂದ ಅಲ್ಲಿ ರೋಡು ಇದು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಸೈಡಿಗೆ ತಂದು ಹಾಕಿದ್ದೀವಿ. ಈಗ ಎಲ್ಲ ಬಂದಿದ್ದಾರೆ, SDRF, fire ಎಲ್ಲ ಸ್ಟಾಫ್, MRPL ಅವರು ಎಲ್ಲರೂ ಬಂದಿದ್ದಾರೆ. ಈಗ ಇದನ್ನು ಅಲ್ಲಿ ಬೇರೆ ಲಾರಿಗೆ ಶಿಫ್ಟ್ ಮಾಡಿ ಅದನ್ನು ದುರಸ್ತಿಗೊಳಿಸಿ ನಂತರ ನಾವು ಇದನ್ನು ಕ್ಲಿಯರ್ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತೀವಿ. ಪೊಲೀಸ್ ಇಲಾಖೆ, ನಮ್ಮ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಫೈರು, MRPL ಅವರು ಸಹ ಬಂದಿದ್ದಾರೆ. SDRF ತಂಡ ಇದೆ. ಹಾಗೆ ಇತರ ಇಲಾಖೆಗಳು ಸಹ ಬಂದು ಕೆಲಸ ನಿರ್ವಹಿಸ್ತಿದ್ದಾರೆ. ಎಲ್ಲರೂ ಕೆಲಸ ನಿರ್ವಹಿಸ್ತಿದ್ದಾರೆ. ಆದಷ್ಟು ಬೇಗ ಇದನ್ನು ಕ್ಲಿಯರ್ ಮಾಡ್ತೀವಿ.